ಹೋಗ್ತೀನಿ. ಎಷ್ಟೆಷ್ಟೋ ನೋವು ತಿನ್ಬಿಟ್ಟಿದ್ದೀನಂತೆ. ಇದು ಇನ್ಮೇಲೆ ಒಬ್ಳೆ ಫೈಟ್ ಮಾಡ್ಬೇಕು ನಾನು, solo fighter ನಾನು. ಸೊ ಹಾಗಾಗಿ ಎಲ್ಲದಕ್ಕೂ ನಾನೇ ಹೋಗ್ತೀನಿ. ಗುಡ್ ಈವ್ನಿಂಗ್. ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನನ್ನ ಮಗನು ಕೈಲಿದ್ದಾನೆ. ಎಲ್ಲಿ ಹೋಗ್ತಾ ಇದ್ದಾಳೆ ಇವಳು ಅಂತನ. ಡೆಂಟಲ್ ಕ್ಲಿನಿಕ್ಗೆ ಹೋಗ್ತಾ ಇದ್ದೀನಿ. 4 ಗಂಟೆಗೆ ಬರಕ್ ಹೇಳಿದ್ರು. ನೋಡೋಣ ಏನ್ ಹೇಳ್ತಾರೆ ಅಂತ. ಹಲ್ ಕೀಳಿಸ್ಬೇಕು ಅಂತಾರ, ಏನ್ ಕತೆ ಗೊತ್ತಿಲ್ಲ. ನನ್ನ ಮಗಳು, ನನ್ನ ಮಗ ನೋಡಿ, ಇಬ್ರು ಕೈ ಬಿಟ್ಟಿಲ್ಲ, ಇಬ್ರು ಬರ್ತಾ ಇದ್ದಾರೆ ಜೊತೆಗೆ. ಯಾರಾದ್ರೂ ಒಬ್ರು ಮನೇಲಿರೋ ಅಂತಂದ್ರೆ ಒಬ್ರನ ಹೇಳಿದ್ ಮಾತ್ ಕೇಳಲ್ಲ. ಇವ್ರಿಬ್ರು ಹಿಡ್ಕೊಂಡು ಹೋಗ್ತಾ ಇದೀನಿ ನಾನು ಇವಾಗ. ಬಾ ಚಿನ್ನಿ. ನೋಡಿ, ಇವಳುನು ಮನೇಲಿ ಇರಲ್ಲ ಅಂತಾಳೆ, ಇವನುನು ಇರಲ್ಲ ಅಂತಾಳೆ. ಸೊ ಒಂದು 4 ಕಿಲೋಮೀಟರ್ ಏನೋ ಇದೆ ಹಾಸ್ಪಿಟಲ್, ಹೋಗ್ತಾ ಇದ್ದೀನಿ. ಬನ್ನಿ, ಈಗ ಏನ್ ಹೇಳ್ತಾರೆ, ಏನ್ ಕತೆ ನನ್ನ ಹಲ್ಲಿನ ಬಗ್ಗೆ ನೋಡೋಣ. ಚಿನ್ನಿ, ಚಿನ್ನಿ, ಬಾ. ನಡಿ, ಕೂಚೋ ಕೂಚೋ ಅಲ್ಲಿ. ಕೂಚೋ. ಗುಂಡ. ಯಾರದು?
ಫೋಟೋ ಬೇಕಾ?
ಬನ್ರಿ, ಹೋಗೋಣ ಬನ್ರಿ. ಬಾ. ಗುಂಡ, ಚಿನ್ನಿ, ಏಯ್ ನೋಡ್, ಬೀಳಿಸ್ತಾ ಅದನ್ನ. ಬೈತಾರಪ್ಪ ಆಂಟಿ. ಅದು ಗೊಂಬೆ, ಗೊಂಬೆ ಚಿನ್ನಿ ಅದು. ಸೊ ಗೈಸ್, ಇವಾಗ ನಾನು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬರ್ಬೇಕಂತೆ. ಯಾಕೆ ಓನ್ಮ ಕರ್ಕೊಂಡು ಹೋಗೋಣ ಗುಂಡನು. ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ ಅಂದರು. ಸೊ ಹೆಮೋಗ್ಲೋಬಿನ್ನು ಮತ್ತು ಅದು ಬ್ಲಡ್ ಕ್ಲಾಟ್ಸ್ ಅದೆಲ್ಲ ನೋಡ್ಬೇಕಂತೆ. ನೋಡೋಣ. ನಂದು ಅಪ್ಪರ್ ಹಲ್ಲು ವಿಸ್ಡಮ್ ಟೂತು ನಂದು ಸ್ಪಾಯಿಲ್ ಆಗಿರೋದು. ಅದನ್ನು ಕೀಳ್ಸೋದೇ ಬೆಟರು, ರೂಟ್ ಕೆನಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಮಾಡಿಸಿದ್ರು ವೇಸ್ಟ್ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಫಸ್ಟು ಕೀಳಿಸ್ಬೇಕು ಅಂತಂದರೆ ನೀವು ಮೊದಲೇ ವೀಕ್ ಇದ್ದೀರಾ ಆ್ಯಂಡ್ ಸ್ವಲ್ಪ ಹೆಮೋಗ್ಲೋಬಿನ್ ಮತ್ತು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ಕೊಂಬನ್ನಿ, ರಿಪೋರ್ಟ್ ಓಕೆ ಅಂತಂದರೆ ಮಾತ್ರನೇ ನಾನು ನಿಮಗೆ ಹಲ್ಲು ಕೀಳ್ತೀನಿ ಅಂತ ಹೇಳಿದ್ದಾರೆ. ಸೊ ರಿಪೋರ್ಟ್ ಏನು ಬರುತ್ತೆ ನೋಡಬೇಕು. ಇವಾಗ ಬ್ಲಡ್ ಟೆಸ್ಟ್ ಮಾಡಿಸೋದಕ್ಕೆ ನಾನು ಹಾಸ್ಪಿಟಲ್ ಲ್ಯಾಬ್ಗೆ ಹೋಗ್ತಾ ಇದ್ದೀನಿ. ನೋಡೋಣ. ಚಿನ್ನಿ.
ಸೊ ಹಾಸ್ಪಿಟಲ್ಗೆ ಬಂದೆ, ಲ್ಯಾಬಿಗೆ. ಇಲ್ಲೇ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ ಅಂತ. ನೋಡಿ, ಅಷ್ಟು ದೂರದಿಂದ ಮಕ್ಳನ್ನ ಕರ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಸುಸ್ತಾಯ್ತು. ಇರಪ್ಪ, ಹೋಗೋಣ. ಇವಾಗ ಬ್ಲಡ್ ಟೆಸ್ಟ್ ಮಾಡ್ತಾರೆ, ಭಯ ಆಗುತ್ತೆ ನನಗೆ. ಅಪ್ಪ, ಏನ್ ಚಿನ್ನಿ ಮಾಡೋದು? ಏನ್ ಮಾಡೋದು? ಹತ್ತು ಹತ್ತು. ಬಂದ್ವಿ ಫೈನಲಿ. ಹ್ಞೂನಪ್ಪ, ಚಿನ್ನಿಯಲ್ಲಿ ಏನೋ ಅದು ಮೆಕ್ಯಾನಿಕ್ಕು.
ಬೇರೆ ಹಲೋ ಮಾಮಗ್ ನಾವು ಓಯ್ ಅಡ ನೀನು ಫೋಟೋ ತೆಗಿತೀನಿ. ಚಿಕ್ಕ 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 ಒನ್ನೆ. ಬರ್ತಾ ಇದೆ. ಏನಾಯ್ತು? ಏನು?
ನೋಡಿ, ಇಲ್ಲೊಂದ್ಸಲಿ ಬ್ಲಡ್ ತಗೊಂಡ್ರು, ಇಲ್ಲೊಂದ್ಸಲಿ ಬ್ಲಡ್ ತಗೊಂಡ್ರು. ಬ್ಲಡ್ಡು ತಗೋತಾ ಇರ್ಬೇಕಾದ್ರೆ ನನ್ನ ಮಕ್ಕಳು ಮುಂದೆ ಇದ್ರು. ಸೊ ನನಗೆ ಪೇನ್ ಗೊತ್ತಾಗಿಲ್ಲ. ಯೂಶ್ವಲಿ ನನಗೆ ಈ ಇಂಜೆಕ್ಷನ್ನು, ಈ ಬ್ಲಡ್ ಎಲ್ಲ ತಗೋಬೇಕಾದ್ರೆ ಡೆಲಿವರಿ ಟೈಮ್ಸಲ್ಲೆಲ್ಲ ನಾನು ತುಂಬಾ ಒಂಥರ ನೋವಾಗ್ತಿತ್ತು ನನಗೆ. ನನ್ಗೆ ಇಂಜೆಕ್ಷನ್ ಕೊಡ್ತಾರೆ ಇಲ್ಲ ಏನಾದರೂ ಗ್ಲೂಕೋಸ್ ಹಾಕ್ತಾರೆ ಅಂತಂದರೆ ಮನೆಯವರೆಲ್ಲ ಒಂಥರ ಟೆನ್ಷನ್ ಆಗ್ಬಿಡೋರು, ನಾನು ತಡ್ಕೊಳಲ್ಲ ಅಂತ. ಬಟ್ ಇವತ್ತು ನೋಡಿ, ಎಲ್ಲ ಪೇನು ತಿಂದು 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 ಹೆಂಗಾಗ್ಬಿಟ್ಟಿದ್ದೀನಿ ಅಂತಂದರೆ, ಇವತ್ತು ಬ್ಲಡ್ ಟೆಸ್ಟ್ ಮಾಡಿದ್ದು ಪೇಯ್ನು, ನಾನು ಇದೇ ಬ್ಲಡ್ ಟೆಸ್ಟ್ನ ನನ್ನ ಮಗನ ಪ್ರೆಗ್ನೆನ್ಸಿಲಿ ಮಾಡಿಸ್ಕೊಂಡಾಗ ಎಷ್ಟು ಹತ್ಬಿಟ್ಟಿದೆ ಅಂತಂದರೆ ಆ ಪೇನಿಗೆ ಗುಂಡ ನೋಡಿ ಎಷ್ಟು ನೋಡಿ ಹಿಂಗೆ ಇಟ್ಕೊಂಡಿದ್ದೀನಿ ಇದನ್ನ, ಇಲ್ಲೂ ತಗೊಂಡಿದ್ದಾರೆ. ಎಷ್ಟು ಲೈಫ್ ಪಾಠ ಕಲಿಸುತ್ತೆ ಅಲ್ವಾ ನಿಜವಾಗ್ಲೂ. ಲೈಫ್ ತುಂಬಾನೇ ಪಾಠ ಕಲಿಸ್ತಾ ಇದೆ ನನಗೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ಈ ಬ್ಲಡ್ ತಗೋಬೇಕಾದ್ರೂ ಅಳ್ತಿದ್ದವಳು ನಾನು. ಇವತ್ತು ನನ್ನ ಮಕ್ಳು ಮುಖ ನೋಡ್ಕೊಂಡು ಆ ಬ್ಲಡ್ ತಗೋಬೇಕಾದ್ರೆ ಆ ನೋವು ಮರ್ತಿದ್ದೀನಿ ಅಂತಂದ್ರೆ ಇನ್ನೆಷ್ಟು ನನ್ನ ಮನಸ್ಸು ಕಲ್ಲಾಗ್ತಾ ಕಲ್ಲಾಗ್ತಾ ಒಂಥರ ಈಗಲೂ ನೋಡಿ ಒಂಥರ ಅದು ಹೇಳ್ತಾ ಇರ್ಬೇಕಾದ್ರೆ ನಂಗೆ ಒಂಥರ ಫೀಲ್ ಆಗ್ತಿದೆ ನನಗೆ. ಪ್ರತಿಯೊಂದು ಸ್ಟೇಜಲ್ಲೂ ನಾನು ಸ್ಟ್ರಾಂಗ್ ಆಗ್ತಾ ಆಗ್ತಾ ನನಗೆ ಅನ್ಸ್ತದೆ ಸ್ಟ್ರಾಂಗ್ ಆಗ್ತಾ ಇದ್ದೀನಿ, ನಾನು ಸ್ಟ್ರಾಂಗ್ ಆಗ್ತಾ ಇದ್ದೀನಿ ಅಂತ. ಇದು ಚಿಕ್ಕದು, ಬಟ್ ನನಗೆ ಇದು ತುಂಬಾನೇ ದೊಡ್ಡ ಪೇಯ್ನ್ ಆಗಿ ಕಾಣಿಸ್ಕೊಳ್ಳೋದು ಯಾವಾಗ್ಲೂ. ಸೊ ನೋಡೋಣ, ಒಂದ್ 10 ಮಿನಿಟ್ಸ್ ಆಗುತ್ತೆ. ಏನಮ್ಮ ಲಿಫ್ಟ್ ಅದು ಹೋದ್ರೆ ಸಿಗಾಕೊಂಡ್ಬಿಡ್ತೀವಿ ನಾವು. ಓನಮ್ಮ 10 ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ವೆಯ್ಟ್ ಮಾಡೋಣ, ಏನ್ ರಿಪೋರ್ಟ್ ಬರುತ್ತೆ ಅಂತ ನೋಡೋಣ.
ಮಗ ನೋಡಿ ಅಲ್ಲೆಲ್ಲ ನೀರೆಲ್ಲ ಬಿಟ್ಟು ನೀರೆಲ್ಲ ಕಂಪ್ಲೀಟ್ ಚೆಲ್ಲೋಗಿತ್ತು ಕೆಳಗಡೆ. ಪಾಪ ಅವ್ರು ಏನು ಕೋಪ ಮಾಡ್ಕೊಂಡಂಗೆ, ಮಗು ಅಲ್ವಾ ಬಿಡಿ ಅಂತ ಹೇಳ್ಬಿಟ್ಟು ಒರೆಸ್ತಾ ಇದ್ರು. ಆಗಷ್ಟೇ ಒರ್ಸೋಗಿದ್ರಂತೆ. ನೋಡಿದ್ರ ನನ್ನ ಮಕ್ಳನ್ನ ನಾನು ಆಚೆ ಕರ್ಕೊಂಡು ಹೋದ್ರೆ ಹೆಂಗ್ ಮೇಂಟೈನ್ ಮಾಡ್ತೀನಿ ಅಂತ, ಅವರೇ ನನ್ನನ್ನು ಮೇಂಟೈನ್ ಮಾಡ್ಬಿಡ್ತಾರೆ. ಆ ಥರ ಆಡ್ತಾರೆ, ಒಂದು ಕಡೆ ಕುತ್ಕೊಳ್ಳಲ್ಲ, ಗದ್ರಿದ್ರು ಕುತ್ಕೊಳ್ಳಲ್ಲ, ಕಣ್ಬಿಟ್ರು ಕುತ್ಕೊಳ್ಳಲ್ಲ. ನೋಡಿ ಈ ಥರ ಆಡ್ತಾ ಇರ್ತಾರೆ ಅಲ್ಲಿ ಇಲ್ಲಿ. ನನಗೆ ಏನಾದರೂ ಮುಟ್ಬಿಡ್ತಾರೆ ಅನ್ನೋದೊಂದು ಭಯ. ಇಲ್ಲಿ ನನ್ನ ಮಗಳಿಗೆ ಒಂದು ವರ್ಷದ ಹಿಂದೆ ಮೂಗೊಳಗಡೆ ಬಟಾಣಿ ಏನೋ ಹಾಕೋಬಿಟ್ಟಿದ್ಲು. ಅವಾಗ ಈ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೆ ಅವಳನ್ನ ನಾನು. ನೋಡಿ ಇವ್ನು ನೋಡಿ ಡಾಕ್ಟರ್ ಕ್ಯಾಬಿನೆಟ್ಗೆ ಹೆಂಗೆ ಹೋಗ್ತಾನೆ. ರಿಪೋರ್ಟ್ ಎಲ್ಲ ಬಂತು, ನಾರ್ಮಲ್ ಇದೆ ಅಂತ ಹೇಳಿದ್ರು ರಿಪೋರ್ಟ್ಸ್ ಎಲ್ಲ. ಸೊ ಡೆಂಟಲ್ ಅವರಿಗೆ ತೋರಿಸಿ ಯಾವಾಗ ಬರೋದು ಏನು ಎತ್ತ ಅಂತೆಲ್ಲ ತಿಳ್ಕೊಳೋಣ ಅಂತ ಹೇಳಿ ಹೋದೆ ತಿರ್ಗಾ.
ಏನ್ ಫ್ಲೇವರ್ ಅದು? ಚಾಕ್ಲೇಟಾ? ಆ ರೆಡ್ ಕಲರ್ ಯಾವುದು?
ಮನೆಗೆ ಬಂದ್ನಾ, ಇನ್ನ ನಾಳೆ ಅಲ್ಲಿ ಕೀಳ್ಸ್ಬಿಟ್ರೆ ಒಂದು ವಾರ ಚಿಕನ್ ಮಟನ್ ಆ ಥರ ಎಲ್ಲ ತಿನ್ನೋಕ್ಕಾಗಲ್ವಲ್ಲಪ್ಪ, ನಾನ್ ವೆಜ್ ಎಲ್ಲ ಅಂತ ಅಂದ್ಬಿಟ್ಟು ಹೋನಪ್ಪ ಅಂದ್ಬಿಟ್ಟು ನಮ್ಮ ಅಪ್ಪನ ಹತ್ರ ಅಪ್ಪ ಕಬಾಬ್ ತಂದ್ಬಿಡಪ್ಪ ಅಂತಂದೆ. ಸರಿ ಅಂದ್ಬಿಟ್ಟು ನಮ್ಮ ಅಪ್ಪ ಕಬಾಬ್ ತಂದು ಕೊಟ್ಟಿದ್ದಾರೆ.
Good morning. ನಾನು ನೆನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವಾಗ ನಾನು ನಿನ್ನೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ನೋ, ಯಾವ ಪ್ಲೇಸಿಂದ ಸ್ಟಾರ್ಟ್ ಮಾಡಿದ್ನೋ ಅದೇ ಪ್ಲೇಸಿಂದನೇ ತಿರ್ಗಾ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ, ಒಂದು 11:30ಗೆ ಬರ್ತೀನಿ ಅಂತ ಹೇಳಿ. ಈಗಾಗಲೇ 11:45 ಆಗೋಗಿದೆ. ಸೊ ಹೊರಡ್ತಾ ಇದ್ದೀನಿ. ಸ್ವಲ್ಪ ಮನೇಲಿ ಅಡುಗೆ ಎಲ್ಲ ಮಾಡಿಟ್ಟು ಮಕ್ಳಿಗೆಲ್ಲ ತಿನ್ನಿಸಿ, ಇಬ್ರು ನಮ್ಮ ಅಪ್ಪನ ಹತ್ರನೇ ಬಿಟ್ಟಿದ್ದೀನಿ. Because 1 hour process ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಆಮೇಲೆ ಇನ್ನೊಂದೇನು ಅಂತಂದರೆ, ಒಂದು ಟಿಪ್ಸ್, ಒಂದು ಸಲಹೆ ಅಂತ ಹೇಳ್ತೀನಿ. ಡಾಕ್ಟರ್ ಹೇಳಿದ್ದು, ಯಾರೆಲ್ಲ ಬ್ರೆಸ್ಟ್ ಫೀಡಿಂಗ್ ಮದರ್ ಇದ್ದೀರಾ ಅವರು ಸ್ವಲ್ಪ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸಿ, ಎಸ್ಪೆಷಲಿ ಡೆಂಟಲ್ ಕೇರ್ ಮಾಡಬೇಕಾದ್ರೆ, ಡೆಂಟಲ್ ಹಾಸ್ಪಿಟಲ್ಗೆ ಹೋಗಬೇಕಾದ್ರೆ ಹಲ್ಲು ಕೀಳಿಸ್ಬೇಕು ಅಂತ ಒಂದು ಪ್ರೊಸೀಜರ್ ಬಂತು ಅಂತಂದರೆ ಡಾಕ್ಟರ್ ಹತ್ರ ಕೇಳಿ. ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಎಸ್ಪೆಷಲಿ, ಯಾಕೆ ಅಂತಂದರೆ ಮೆಡಿಸಿನ್ಸ್ ಕೊಡ್ತಾರಲ್ಲ ಅವರು, ಅದರಿಂದ ನಾವು ಹಾಲು ಕುಡಿಸ್ತೀವಿ ಮಕ್ಕಳಿಗೆ, ಮೆಡಿಸಿನ್ಸ್ ತೊಗೊತೀವಿ, ಮಕ್ಕಳಿಗೆ ಹಲ್ಲಿಗೆ ಎಫೆಕ್ಟ್ ಆಗುತ್ತಂತೆ ಡಾಕ್ಟರ್ ಹೇಳಿದ ಪ್ರಕಾರ. ಸೊ ಹಾಗಾಗಿ ನಾನು ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿ ಏನು ಮೆಡಿಸಿನ್ಸ್ ಕೊಡಬೇಕು, ಏನು ಮೆಡಿಸಿನ್ಸ್ ಕೊಡಬಾರ್ದು ನನಗೆ ಅನ್ನೋದು ಅವರು ಮೈಂಡಲ್ಲಿ ಇಟ್ಕೊಂಡು ನನಗೆ ಹಲ್ಲು ಕಿತ್ತಾದ್ಮೇಲೆ ಮೆಡಿಸಿನ್ಸ್ ಕೊಡ್ತಾರಂತೆ. ಸೊ ಇವಾಗ ಫಸ್ಟು ನಾನು ಈ ವಿಸ್ಡಮ್ ಟೂತ್ನ ಕೀಳ್ತೀವಿ ಅಂತ ಹೇಳಿದ್ದಾರೆ. ಅದಾದಮೇಲೆ 45 ಮಿನಿಟ್ಸ್ ಅಂತೆ ಅದು ಪ್ರೋಸೆಸ್ಸು. ನನಗೆ ಡೆಲಿವರಿಗೆ ಹೋಗ್ಬೇಕಾದ್ರೆ, ನನ್ನ ಮಕ್ಕಳು ಡೆಲಿವರಿಗೆ ಹೋಗ್ಬೇಕಾದ್ರೆ ಅಷ್ಟು ಟೆನ್ಷನ್ ಇರಲಿಲ್ಲ ನನಗೆ ನಿಜವಾಗ್ಲೂ. ಈ ಹಲ್ಲು ಕೀಳ್ಸಕ್ಕೆ ಹೋಗ್ಬೇಕಾದ್ರೆ ಭಯಂಕರ ಟೆನ್ಷನ್ ಆಗ್ತಿದೆ ನನಗೆ. ಜೊತೇಲಿ ಯಾರನ್ನಾರು ಕರ್ಕೊಂಡು ಹೋಗಿ ಅಂತ ಹೇಳಿದ್ರು, ಸುಸ್ತಾಗ್ಬಿಡುತ್ತೆ ಹಾಗೆ ಹಿಂಗೆ ಅಂತ. ಬಟ್ ಯಾರನ್ನ ಕರ್ಕೊಂಡು ಹೋಗೋದು, ಮಕ್ಳಿಬ್ರು ಅಪ್ಪನ ಹತ್ರ ಬಿಟ್ಟಿದ್ದೀನಿ, ಯಾರೂ ಇಲ್ಲ ಇವಾಗ ಸದ್ಯಕ್ಕೆ ಕರ್ಕೊಂಡು ಹೋಗೋದಕ್ಕೆ. ನೋಡೋಣ, ಹೋಗ್ತೀನಿ. ಎಷ್ಟೆಷ್ಟೋ ನೋವು ತಿನ್ಬಿಟ್ಟಿದ್ದೀನಂತೆ, ಇದು ಇನ್ಮೇಲೆ ಒಬ್ಬಳೇ ಫೈಟ್ ಮಾಡ್ಬೇಕು ನಾನು, solo fighter ನಾನು. ಸೊ ಹಾಗಾಗಿ ಎಲ್ಲದಕ್ಕೂ ನಾನೇ ಹೋಗ್ತೀನಿ, ನೋಡೋಣ. ಊಟ ಹೊಟ್ಟೆ ತುಂಬ ಮಾಡ್ಕೊಂಬನ್ನಿ ಅಂತ ಹೇಳಿದ್ರು, ಊಟ ತೊಗೊಂಡಿದ್ದೀನಿ, ತಿಂದಿದ್ದೀನಿ. ಆ್ಯಂಡ್ ಸ್ವಲ್ಪ ಜ್ಯೂಸ್ ಗೀಸ್ ಎಲ್ಲ ಕುಡ್ಕೊಂಡು ಹೋಗ್ತೀನಿ, ಆಮೇಲೆ ಸುಸ್ತಾಗೋದ್ರೆ ಏನು ಕತೆ ಅಂತ ಅಂದ್ಬಿಟ್ಟು ಹೇಳದ್ನಲ್ಲ ನಾನು. ಆಮೇಲೆ ಪ್ರೆಗ್ನೆನ್ಸಿಲಿ ಇರೋವಾಗೂ ಅಷ್ಟೇ, ಹಾಲು ಕುಡಿಸ್ಬೇಕಾದ್ರೂ ಅಷ್ಟೇ, ಮಗುಗೆ ನೀವು ಏನು ಮೆಡಿಸಿನ್ಸ್ ತೊಗೊಂತೀರೋ ಅದು ಮಗು ಮೇಲೆ ಡೈರೆಕ್ಟ್ ಎಫೆಕ್ಟ್ ಆಗುತ್ತೆ. ಒಂದೊಂದು ನಾವು ಮೆಡಿಸಿನ್ಸ್ ತೊಗೊಳ್ಬೇಕಾದ್ರೂ ಅದು ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಅನ್ನಿಸ್ತು, ಕೊಟ್ಟಿದ್ದೀನಿ. ಡಾಕ್ಟ್ರ್ ಹತ್ರ ಆದಷ್ಟು ಡಿಸ್ಕಸ್ ಮಾಡಿ, ಏಕಾಏಕಿ ಏನೇ ಮೆಡಿಸಿನ್ಸು ತೊಗೊಳಕ್ಕೆ ಹೋಗಬೇಡಿ, ಇಂಜೆಕ್ಷನ್ಸು ತೊಗೊಳಕ್ಕೆ ಹೋಗಬೇಡಿ. ನಾನು ಅಷ್ಟೇ, ನನಗೆ ಡೆಲಿವರಿ ಮಾಡಿಸಿದ ಡಾಕ್ಟರ್ ಹತ್ರ ನಾನು ಮೆಡಿಕೇಷನ್ಸ್ಗೆ ಹೋಗಿದ್ನಲ್ಲ, ನಾನು ತೋರಿಸ್ಕೊಳೋಣ ಅಂತ ಹೇಳ್ಬಿಟ್ಟು, ಅವರು ಅಷ್ಟೇ ಎಲ್ಲ ನೋಡಿ ನನಗೆ ಎಲ್ಲ ಟ್ಯಾಬ್ಲೆಟ್ಸ್ ಕೊಟ್ಟಿರೋ ಅಂಥದ್ದು. ಸೊ ಹಾಗಾಗಿ ಇವಾಗ ನಾನು ಡಾಕ್ಟರ್ಸ್, ಇವಾಗ ಡೆಂಟಲ್ ಡಾಕ್ಟರ್ಗೆ ನಾನು ಅದನ್ನೂ ಸಹ ತೋರ್ಸೋದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಅದು ನೋಡಿ ಅವ್ರು ನನಗೆ ಯಾವ್ದೆಲ್ಲ ಟ್ಯಾಬ್ಲೆಟ್ಸ್ ಕೊಡಬೇಕು ಕೊಡಬಾರ್ದು ಅನ್ನೋದು ಅವ್ರಿಗೂ ಕೂಡ ಐಡಿಯಾ ಬರುತ್ತೆ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಮಕ್ಕಳು ಇನ್ನೇನು ಮಲ್ಕೊತಾರೆ, ಅವರು ಇನ್ನೇನು ಮಲ್ಕೊತಾರೆ. ಒಂದು 2 ಅವರ್ಸ್ ಹೋಗಿ ಬಂದ್ಬಿಡೋಣ, ಇಲ್ಲೇ ಒಂದು 10 ನಿಮಿಷ ಅಷ್ಟೇ. ಸೊ ಹಾಗಾಗಿ ಬನ್ನಿ ಈಗ ಹೋಗೋಣ, ನೋಡೋಣ. ನಾನು ಲೈಫಲ್ಲೇ ಫಸ್ಟ್ ಟೈಮು ಈ ಥರ ಎಲ್ಲ ಒಬ್ಳೊಬ್ಳೆ ಈ ಬ್ಲಡ್ ಟೆಸ್ಟು, ಆಮೇಲೆ ಈ ಥರ ಹಲ್ಲು ಕೀಳ್ಸೋದು, ಇದೆಲ್ಲ ನನಗೆಲ್ಲ ಹೊಸ್ತು ಎಲ್ಲ. ಅದೇ ಹೇಳಿದ್ನಲ್ಲ solo fighter ಅಂತ ಅಂದ್ಬಿಟ್ಟು ಎಲ್ಲ ಒಬ್ಳೆ ಮಾಡಬೇಕು. ಸೊ ಯಾರ ಮೇಲೂ ಡಿಪೆಂಡ್ ಆಗಕ್ಕೆ ನನಗೆ ಇಷ್ಟ ಇಲ್ಲ. ಆ್ಯಂಡ್ ಫ್ರೆಂಡ್ಸ್ಗಳನ್ನ ಕರೆಯೋಣ ಅಂತಂದ್ರೆ ಅವರು ಅವ್ರವ್ರ ಕೆಲ್ಸದ ಮೇಲೆ ಬ್ಯುಸಿ ಇರ್ತಾರೆ. ಕರೆದ್ರೆ ಬರ್ತಾರೆ ಪಾಪ, ನನಗೆ ಕರೆಯೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಹೋಗೋಣ. ನೋಡಿ ಇವಾಗ ಅಮ್ಮ ಇದ್ದಿದ್ದಿದ್ರೆ ಆರಾಮಾಗಿ ಬಿಟ್ಬಿಟ್ಟು ಹೋಗ್ಬಿಡ್ತಿದ್ದೆ ಇಬ್ರೂನು. ಅಪ್ಪನೂ ನೋಡ್ಕೊಂತಾರೆ ಇಲ್ಲ ಅಂತಲ್ಲ, ಬಟ್ ಇಬ್ರು ನೋಡ್ಕೊಳ್ಳೋರು. ಸೊ ಹೊರಡ್ತೀನಿ ನಾನೀಗ, ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಯಾವ ಡೆಂಟಲ್ ಕ್ಲಿನಿಕ್ಕು ಅಂತೆಲ್ಲ ತೋರಿಸ್ತೀನಿ ನಿಮಗೆ ಒಂದ್ಸಲಿ ನಾನು. ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಅವರು. ಸೊ ಹಾಗಾಗಿ ಬಂದೆ ನಾನು ಡೆಸ್ಟಿನೇಷನ್ಗೆ. ಬಟ್ 12 ಗಂಟೆ ಆಗೋಗಿದೆ, 1 ಗಂಟೆ ಕ್ಲೋಸು, ತಿರ್ಗಾ 4 ಗಂಟೆಯಿಂದ 9 ಗಂಟೆ ಅಂತೆ. ಬೇಗ ಬೇಗ ಹೋಗೋಣ, ತೋರಿಸ್ತೀನಿ ಬನ್ನಿ. ಹಾಗೆ ನೋಡಿ, ಇದೇ ಓರಾ ಲೈನ್ ಅಂತ. ಇಲ್ಲೇ ಫೋನ್ ನಂಬರು ಇದೆ ಮತ್ತು ಟೈಮಿಂಗ್ಸ್ ಇದೆ. ಇದು ಬಂದು ನನ್ನ ಸಬ್ಸ್ಕ್ರೈಬರ್ ನನಗೆ ಸಜೆಸ್ಟ್ ಮಾಡಿದ್ದು, ಇಲ್ಲಿ ಒಂದು ಕ್ಲಿನಿಕ್ ಇದೆ ಹೋಗಿ ತುಂಬ ಚೆನ್ನಾಗಿ ನೋಡ್ತಾರೆ ಅಂತ. ಸೊ ಹಾಗಾಗಿ ಬಂದಿದ್ದೀನಿ. ಸೊ ನಾನು ವ್ಲಾಗ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಮೇಲ್ಗಡೆ ಹೋಗಿ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಬರ್ತೀನಿ. Thank you so much. ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನನ್ನ ಸಬ್ಸ್ಕ್ರೈಬರ್ಸ್ ಹೇಳೋದನ್ನು ನಾನು ಕೂಡ ಫಾಲೋ ಮಾಡ್ತೀನಿ, ಅವ್ರ ಸಜೆಷನ್ಸ್ನ ನಾನು ಕೂಡ ತಗೋತೀನಿ ಅಂತ. ಸೊ ಬನ್ನಿ ಮೇಲೆ ಹೋಗ್ತೀನಿ ನಾನೀಗ. ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಹೆಂಗೆಲ್ಲ ಆಯಿತು ನನ್ನ ಟ್ರೀಟ್ಮೆಂಟ್ ಅಂತ ಎಲ್ಲ. ಯಾರಿಗಾದರೂ ಇದು ನಂಬರ್ ಬೇಕಿದ್ದರೆ ತಗೊಂಡು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.